ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು KGF ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ವೆಂಗಸಂದ್ರ ಗ್ರಾಮದಲ್ಲಿ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ. ನಂಬರ್ ಒನ್ ಗೌತಮ್ ಅವ್ರಿಗೆ ಅತಿ ಹೆಚ್ಚು ಮತಗಳಿಂದ ಇಲ್ಲಿ ಲೀಡ್ ತೆಗೆದುಕೊಡ್ತೀವಿ. సై గుర్తుకు ఓటేయాల. రెండు వేలు వస్తూ ఉన్నది, కాంగ్రెస్ వాళ్ళు వస్తూ ఉన్నది, current free, bus free, Bhim Bhim దుడ్లు వస్తూ ఉంది అని దయపెట్టి ఒకటో గుర్తు సై గుర్తుకు వేయాల.
Current free, bus free,
ఒకటో నెంబర్. సరే మరి ಗ್ಯಾರಂಟಿ ಪ್ರೋಗ್ರಾಮ್ಗೆ ಜಾಸ್ತಿ ಸ್ಪಂದನೆ ಕೊಡ್ತಾ ಇದ್ದಾರೆ. ಅವರೇ ನಾವು ಹೋದ ತಕ್ಷಣ ನಮ್ಗೆ ಎರಡು ಸಾವಿರ ಬರ್ತಾ ಇದೆ, ಆ ಅಕ್ಕಿಗೆ ಹಣ ಬರ್ತಾ ಇದೆ, ಕರೆಂಟ್ ಫ್ರೀ ಬ ಕೊಡ್ತಾ ಇದ್ದಾರೆ, ಬಸ್ಸಲ್ಲಿ ಫ್ರೀ ಮಾಡಿದ್ದಾರೆ, ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಎಲ್ಲರೂ ನಾವು ಹೋಗಿ ಮತ ಕೇಳಿದಾಗ ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ನಡೀತಾ ಇದೆ.
ಚೆನ್ನಾಗಿ ನಡೀತದೆ,
ಹೇಗಿದೆ ರೆಸ್ಪಾನ್ಸ್?
ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿ ನಡೀತದೆ. ಪಾರ್ಟಿಗೆ ಅವ್ರು ಓಟ್ ಕೇಳ್ತಾ ಇದ್ದಾರೆ. ಜೆ ಡಿ ಎಸ್ ಕಾಂಗ್ರೆಸ್ ಎರಡೂ ಇದೆ, ಅವ್ರವ್ರ ಪಾರ್ಟಿಗೆ ಅವ್ರು ಓಟ್ ಕೇಳ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಬಂದ್ಬಿಟ್ಟು ಈ ಗ್ಯಾರಂಟಿಗಳ ಬಗ್ಗೆ ಓಟ್ ಕೇಳ್ತಾ ಇದ್ದಾರೆ. ಬಿ ಜೆ ಪಿ ಅವರು ಅದು J D S B J P ಎರಡು ಒಂದಾಗಿದೆ. ಅವ್ರು ಬಂದ್ಬಿಟ್ಟು ಮೋದಿ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರು ಓಟ್ ಕೇಳ್ತಾ ಇದ್ದಾರೆ.
ಅಭಿಪ್ರಾಯ ಏನು ವ್ಯಕ್ತಪಡಿಸ್ತಾ ಇದ್ದಾರೆ ಮತದಾರರು?
ಮತದಾರರು ನಾವು ಹೆಂಗಸರೆಲ್ಲ ಬಂದ್ಬಿಟ್ಟು ನಂಗೆ ಎರಡು ಸಾವಿರ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಮೇಲೆ ಅವರು ನಾವು ಓಟ್ ಹಾಕ್ತೀವಿ ಅಂದ್ಬಿಟ್ಟು ಅವ್ರು ಓಟ್ ಹಾಕ್ತಾ ಇದ್ದಾರೆ. ಮತ ನಡೀತಾ ಇದೆ. ಅವ್ರವ್ರ ಐಡಿಯಾ ಹೋಗಿ ಅವ್ರು ಓಟ್ ಹಾಕ್ತಾ ಇದ್ದಾರೆ. ಒಂಬೈನೂರ ಇಪ್ಪತ್ನಾಲ್ಕು ಓಟ್ ಇದೆ, ಈಗ ಆರ್ನೂರು ಓಟ್ ಪೋಲಾಗಿದೆ.
ಇನ್ನೂ ನಡೆಯುತ್ತೆ, ಇನ್ನೂ ಆಗ್ತಾ ಇದೆಯಾ?
ಒಂದೇ ಊರನ?
ಇನ್ನೂ ನಡೀತಾ ಐದು ಗಂಟೆವರೆಗೂ ಇದೆ, ಇನ್ನೂ ನಡೆಯುತ್ತೆ.
ಒಂದೇ ಊರನ? ಒಂದೇ ಊರಾ?
ಓ, ಎರಡು ಇದೆ, ಚಿಗರಾಪುರ, ಗದ್ರೆಗೌಡನಪಳ್ಳಿ ಬರುತ್ತೆ ಬರುತ್ತೆ.
ಎಷ್ಟು ಎಷ್ಟು ಲೀಡ್ ಕೊಡ್ತೀರಾ ನೀವು?
ನಾವು ಇವಾಗ ಓಟು ಒಂದು ಸೆವೆನ್ ಹಂಡ್ರೆಡ್ ಒಂದು ಏಳು ರೋಡ್ ಫೋಲ್ ಆಗುತ್ತೆ. ಅದರಲ್ಲಿ ನಾವು ಒಂದು ಇನ್ನೂರು ಓಟ್ ಲೀಡ್ ಕೊಡುವ.